ಚಿತ್ತಾಪುರ ಬುದ್ಧ ತತ್ವದ ನೆಲ, ಚಿತ್ತಾಪುರ ಸೂಫಿ ಸಂತ ಅವಧೂತ ಆರೂಢರ ನೆಲ. ಅಲ್ಲಿ ಎಲ್ಲ ಜನತೆ, ಎಲ್ಲ ಸಮುದಾಯದ ಜನತೆ ನಾವು ಭಾವೈಕ್ಯತೆಯಿಂದ ಬದುಕು ನಡೆಸ್ಲತ್ತೀವಿ. ಅಂತ ನೆಲದೊಳಗ RSS ತನ್ನ ನೂರನೇ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಸರ್ಕಾರಿ ಪರ್ಮಿಷನ್ ಇಲ್ಲದೇನೆ ಪಥಸಂಚಲನ ಮಾಡುವಂತ ಒಂದು ಆ ಧಾರ್ಷ್ಟ್ಯತೆಯನ್ನ, ಒಂದು ದುಷ್ಟ ಯೋಜನೆಯನ್ನ ಅದು ವ್ಯಕ್ತ ಮಾಡ್ಲತ್ತದೆ. ನಾವಿದನ್ನ ತೀವ್ರವಾಗಿ ವಿರೋಧ ಮಾಡ್ತೀವಿ. ಅವರು ಬರೇ ಪಥಸಂಚಲನ ಮಾಡೋದಿಲ್ಲ, ಅವರು ಲಾಠಿ ಹಿಡ್ಕೊಂಡು ಪಥಸಂಚಲನ ಮಾಡ್ತಾರೆ. ಲಾಠಿ ಅಂದ್ರೆ ಅದೊಂದು ಮಾರಕಾಸ್ತ್ರವೇ, ಮಾರಕ ಆಯುಧವೇ. ನಾವ್ ಹೇಳ್ತೀವಿ, ನೀವು ಪಥಸಂಚಲನ ಮಾಡ್ಬೇಕಾದ್ರ ಲಾಠಿ ತಗೊಂಡು ಪಥಸಂಚಲನ ಯಾಕೆ ಮಾಡ್ತೀರಿ? ಯಾರ ಮೇಲೆ ಪ್ರಯೋಗ ಮಾಡೋರಿದ್ದೀರಿ? ನಾವೆಲ್ಲ ಭಾರತೀಯರು, ಭಾರತೀಯರ ಮೇಲೆ ಬಲ ಪ್ರಯೋಗ ಮಾಡ್ಲಿಕ್ಕಾಗಿ ಲಾಠಿಯನ್ನ ತಗೊಂಡು ಮಾಡ್ತೀರಾ? ಇಲ್ಲ ಸುಮ್ನೆ ಶೋಕಿಗಾಗಿ ಮಾಡ್ತೀರಿ? ಶೋಕಿಗಾಗಿ ಅಂತೂ ಸಾಧ್ಯ ಇಲ್ಲ. ನೀವು ಲಾಠಿ ತಗೊಂಡು ಪಥಸಂಚಲನ ಮಾಡ್ತೀರಿ ಅಂದ್ರ ಅದು ಮಕ್ಕಳಲ್ಲಿ, ಯುವಜನರಲ್ಲಿ, ಸಾಮಾನ್ಯರಲ್ಲಿ, ಬಡವರಲ್ಲಿ, ದುಡಿಮೆಗಾರ ಜನರಲ್ಲಿ ಒಂದು ಭಯವನ್ನ ಉಂಟು ಮಾಡ್ಲಿಕ್ಕಾಗಿ ನೀವು ಲಾಠಿಯನ್ನ ತಗೊಂಡು ಪಥಸಂಚಲನ ಮಾಡ್ತೀರಿ. ನಾವು ಇದನ್ನ ತೀವ್ರವಾಗಿ ವಿರೋಧ ಮಾಡ್ತೀವಿ. ಯಾವ ಕೈ ಒಳಗ RSS ನವರು ಈ ದೇಶದ ತಿರಂಗಾ ಜೆಂಡಾದಲ್ಲಿ ನೀಲಿ ಅಶೋಕ ಚಕ್ರ ಇರುವಂತ ಬಾವುಟವನ್ನ ನೀವು ಇವತ್ತಿಗೂ ಹಿಡಿಲಿಕ್ಕೆ ಸಿದ್ಧ ಇಲ್ಲ. ನೀವು ಇರ್ಲಿ, ನಿಮ್ಮ ಭಗವಾ ಬಾವುಟವನ್ನ ಹಿಡ್ಕೊಂಡು ನೀವು ಮೆರವಣಿಗೆ ಮಾಡ್ತೀರಿ, ಓಕೆ ಮಾಡ್ಕೊಳ್ರಿ. ಆದ್ರೆ ಲಾಠಿಯನ್ನ ಹಿಡ್ಕೊಂಡು, ಭಗವಾ ಬಾವುಟನ್ನು ಹಿಡ್ಕೊಂಡು, ಡ್ರಮ್ ಅನ್ನು ಹೊಡ್ಕೊಂಡು ಒಂದು ಭಯವನ್ನ ಉಂಟು ಮಾಡುವಂತ ನೀವು ಈ ಕೆಲಸ ಮಾಡ್ತಾ ಇದ್ದೀರಿ. ನಾವು ಇದನ್ನ ಯಾವ ಕೈಯಲ್ಲಿ ನೀವು ಭಾರತದ ಬಾವುಟ ಹಿಡಿಯಲ್ಲ, ಆ ಕೈಯಲ್ಲಿ ಲಾಠಿಯನ್ನ ಹಿಡಿದು ಎಲ್ಲ ಕಡೆಗೂ ಓಡಾಡಿ ಭಯವನ್ನ ಹುಟ್ಟಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ, ಇವರ ಲಾಠಿಯೊಂದಿಗಿನ ಭಯ ಉಂಟು ಮಾಡುವಂತ ಇಂಥ ಒಂದು ವಿಷಮಯ ದ್ವೇಷ ಹುಟ್ಟಿಸುವಂತ ಪಥಸಂಚಲನೆಗೆ ಸರ್ಕಾರ ಅನುಮತಿಯನ್ನ ಕೊಡಬಾರದು ಅಂತ ನಾವು ಆಗ್ರಹ ಮಾಡ್ಲಿಕ್ಕಾಗಿ ಇವತ್ತು ಸೌಹಾರ್ದ ಕರ್ನಾಟಕ ವೇದಿಕೆಯಿಂದ ಜಿಲ್ಲಾಧಿಕಾರಿಗಳಿಗೆ ಆಗ್ರಹ ಪತ್ರವನ್ನ ಕೊಟ್ಟಿದ್ದೀವಿ.
ಭಾರತದಲ್ಲಿ RSSಗೆ ನೂರು ವರ್ಷ ಆಯಿತು ಅಂತಕ್ಕಂಥ ಹಿನ್ನೆಲೆಯನ್ನು ಇಟ್ಕೊಂಡು ಇಡೀ ಭಾರತದಲ್ಲೇ ಅವರು ನೂರು ವರ್ಷದ ಅವರ ಆಚರಣೆ ಮಾಡೋದರ ಹಿನ್ನೆಲೆಯಲ್ಲಿ ಅದು ವಿಶೇಷವಾಗಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಅನೇಕ ವಿವಾದಗಳ ನಡೆದಿರ್ತಕ್ಕಂಥ ಹಿನ್ನೆಲೆಯಲ್ಲಿ
ಘಟಕದ ನೇತೃತ್ವದಲ್ಲಿ
ಮೊನ್ನೆ ಚಿತ್ತಾಪುರದಲ್ಲಿ ಪರ್ಮಿಷನ್ ತಗೊಂಡು ಮಾಡಬೇಕು ಅಂತಕ್ಕಂಥದ್ದು ಸರ್ಕಾರದ ಒಂದು ತಹಸೀಲ್ದಾರ್ ಅವರ ಆದೇಶವನ್ನು ಇಟ್ಕೊಂಡು ಆರ್ ಎಸ್ ಎಸ್ನವರು ಕೋರ್ಟಿಗೆ ಅಪೀಲ್ ಮಾಡಿದ್ರು.
ಕಲಬುರಗಿಯ ಎಲ್ಲ ಕಾಯಕ ಜೀವಿಗಳ ಸಂಘಟನೆಗಳು,
ಇದು RSSನ ಇತಿಹಾಸದಲ್ಲೇ ಆರ್ ಎಸ್ ಎಸ್ನವರು ಕೋರ್ಟಿಗೆ ಹೋದದ್ದು ಇದು ಇತಿಹಾಸ.
ಕಾಯಕ ಸರ್ಕಾರ ಘಟಕದ
ಯಾಕಂತಂದ್ರೆ ಅವರಿಗೆ ಇಡೀ ಪ್ರತಿಯೊಬ್ಬರಿಗೆ ಗೊತ್ತಿರೋಂಗೆ ಅವರು ಮಾತಾಡೋಂಗೆ ಇದಕ್ಕೆ ನಾವು ರಿಜಿಸ್ಟ್ರೇಷನ್ ಯಾಕೆ ಮಾಡಬೇಕು, ಇದು ಸಾಮಾಜಿಕ ಸಂಘಟನೆ ಅಂತಕ್ಕಂಥದ್ದು ಅವ್ರು ಮಾತಾಡ್ತಾರೆ.
ಜೀವಿಗಳ ಸಂಘಟನೆಗಳು ಹಾಗೂ ವಿಚಾರ
ಆದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಯಾವುದೇ ಒಂದು ಸಂಘಟನೆ ಕಟ್ಟಬೇಕಾದ್ರೆ ಅದಕ್ಕೆ ರಿಜಿಸ್ಟ್ರೇಷನ್ ಇರಬೇಕು ಅಂತ ಸರ್ಕಾರದ ನಿಯಮಗಳಿದ್ದಾವೆ.
ವಿಚಾರವನ್ನು ಪರವಾಗಿ.
ಆದರೆ ಇಲ್ಲಿವರೆಗೂ ಅದ್ರ ಬಗ್ಗೆ ಯಾರೂ ಮಾತಾಡಿರಲಿಲ್ಲ. ಆದರೆ ಅದು ವಿಶೇಷವಾಗಿ ಗುಲ್ಬರ್ಗ ಜಿಲ್ಲೆಯಲ್ಲಿ ಹಿಂದೆ ಹದಿಮೂರರಲ್ಲಿ
ಪರವಾಗಿ ಕೇಳಿಕೊಳ್ಳ ಕೇಳಿ ಕೇಳಿ ಕೇಳಿಕೊಳ್ಳುವುದೇನೆಂದರೆ,
ಬೊಮ್ಮಾಯಿ ಅವರು ಶೆಟ್ಟರ್ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಯಾವುದೇ ಸಂಘಟನೆಗಳು ಒಂದು ಮೆರವಣಿಗೆ ಮಾಡಬೇಕು, ಏನಾದರೂ ಮಾಡಬೇಕಾಯ್ತಂದ್ರೆ ಪರ್ಮಿಷನ್ ತೊಗೊಂಡು ಮಾಡಬೇಕು ಅಂತ ಆದೇಶವನ್ನು ಕೊಟ್ಟಿದ್ದರು.
ಮಹಾರಾಷ್ಟ್ರದ ಆ ಸ್ವಾಮೀಜಿ
ಆ ಆದೇಶದ ಹಿನ್ನೆಲೆಯಲ್ಲಿ ಈಗಿರ್ತಕ್ಕಂಥ ಕ್ಯಾಬಿನೆಟ್ ಸಚಿವರು ಮತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಸರ್ಕಾರಕ್ಕೊಂದು ಪತ್ರವನ್ನು ಬರೆದರು.
ಕರ್ನಾಟಕದ ಗಡಿ ದಾಟದಂತೆ ನಿಷೇಧ ವಿಧಿಸಬೇಕು. ಸದರಿ ಸ್ವಾಮೀಜಿ
ಇಲ್ಲ, RSS ಇರಲಿ ಯಾರೇ ಇರಲಿ ಒಂದು ಪರ್ಮಿಷನ್ ತೊಗೊಂಡು ನೀವು ಕಾರ್ಯಕ್ರಮವನ್ನು ಮಾಡಬೇಕು ಅಂತಕ್ಕಂಥದ್ದು ಅವರು ಕೂಡ ಮುಖ್ಯಮಂತ್ರಿಗೆ ಪತ್ರ ಬರೆದರು.
ಕರ್ನಾಟಕದಲ್ಲಿ ಕಾಲಿಡದಂತೆ ನಿಷೇಧಿಸಬೇಕು.
ಮುಖ್ಯಮಂತ್ರಿ ಆ ರೀತಿಯಲ್ಲಿ ಕ್ರಮ ತಗೊಂಡ್ರು, ಪರ್ಮಿಷನ್ ತೊಗೊಂಡು ಮಾಡಬೇಕು ಅಂತಕ್ಕಂಥದ್ದು. ಅದು ಚಿತ್ತಾಪುರಕ್ಕೂ ಆದೇಶ ಬಂತು. ಚಿತ್ತಾಪುರದಲ್ಲಿ ಅವರು ಆರ್ ಎಸ್ ಎಸ್ ನವರು ಪಥಸಂಚಲನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ತಹಸೀಲ್ದಾರ್ ಅವರಿಗೆ ಅವರು ಪರ್ಮಿಷನ್ ತಗೋಲಾರ್ದೆ ಪ್ರಾರಂಭ ಮಾಡಿದರು.
ಬಿಜಾಪುರ ಬಿಜಾಪುರ, ಬಾಗಲಕೋಟೆ ಜಿಲ್ಲೆಗಳು ಬ್ಯಾನ್ ಮಾಡಿವೆ.
ಅವ್ರು ಇಲ್ಲ ನೀವು ಪರ್ಮಿಷನ್ ತಗೋರಿ ಅಂದಾಗ ಅವ್ರು ಅಪ್ಲಿಕೇಶನ್ ಕೊಟ್ಟರು. ಅವರು ಒಂದು ಅದಕ್ಕೆ ಉತ್ತರವನ್ನು ಕೊಟ್ಟರು, ನೀವು ಇಂತಿಂಥ ನಿಮ್ಮ ರಿಜಿಸ್ಟ್ರೇಷನ್ ಕೊಡಬೇಕು, ನೀವು ಎಷ್ಟು ಜನ ಬರ್ತೀರಿ, ನೀವು ಏನು ಮಾಡ್ತೀರಿ ಅಂತಕ್ಕಂಥದ್ದು ತಹಸೀಲ್ದಾರ್ ಅವ್ರು ಕೇಳಿರ್ತಕ್ಕಂಥ ಹಿನ್ನೆಲೆ ಅವ್ರು ಏನೂ ಆನ್ಸರ್ ಕೊಟ್ಟಿಲ್ಲ. ಕೊಟ್ಟಿಲ್ಲ ಅಂತ ಅವ್ರು ಪರ್ಮಿಷನ್ ಕೊಟ್ಟಿಲ್ಲ. ಪರ್ಮಿಷನ್ ಕೊಟ್ಟಿಲ್ಲ ಅಂತ ತಹಸೀಲ್ದಾರ್ ವಿರುದ್ಧ ಇವರು ಹೈಕೋರ್ಟಿಗೆ ಅಪೀಲ್ ಮಾಡಿದ್ರು. ಹೈಕೋರ್ಟ್ನವ್ರನ್ನು ಇಲ್ಲ, ನಾವು ಇಪ್ಪತ್ನಾಲ್ಕನೇ ತಾರೀಕು ನೀವು ಇನ್ನೊಂದು ಸಲ ಅಪ್ಲಿಕೇಶನ್ ಕೊಡ್ರಿ, ಅದ್ರ ಬಗ್ಗೆ ನಾವು ಕೂಲಂಕುಷವಾಗಿ ವಿಚಾರ ಮಾಡ್ತೀವಿ ಅಂತಕ್ಕಂಥದ್ದು ಹೇಳಿದಾಗ ಅವ್ರು ಆರ್ ಎಸ್ ಎಸ್ನವ್ರು ಇಲ್ಲ ನಿಮ್ಗೆ ಎರಡನೇ ತಾರೀಕು ಬೇಕಾದ್ರೆ ಕೊ ನಿಮ್ಗೆ ಅವಕಾಶ ಇದ್ರೆ ಎರಡು ತಾರೀಕು ಕೊಡ್ರಿ ಅಂತ ಅವ್ರನ್ನೂ ಕೇಳಿರ್ತಕ್ಕಂಥದ್ದು. ಇದು ವಿವಾದ ನಡೆದದ್ದು. ಈ ವಿವಾದ ಹಿನ್ನೆಲೆಯಲ್ಲಿ ಅಲ್ಲಿ ಕೆಲವು ದಲಿತ ಸಂಘಟನೆಗಳು ಕೂಡ ನಾವು ಅವತ್ತೇ ಮಾಡ್ತೀವಿ ಅಂತಕ್ಕಂಥದ್ದು ಒಂದು ಹೇಳಿದ್ರು. ಈಗ ನಾವು ಕರ್ನಾ ಸೌ ಸೌಹಾರ್ದ ಕರ್ನಾಟಕ ಎಲ್ಲ ಸಂಘಟನೆಗಳು ಸೇರಿ ನಿನ್ನೆ ಒಂದು ಸಭೆ ಮಾಡಿ ಸೌಹಾರ್ದ ಕರ್ನಾಟಕದಿಂದ ಅಲ್ಲಿ ನಡೀತಕ್ಕಂಥ ಪಥಸಂಚಲನಗಳು ಮಾಡಬಾರ್ದು, ಅಲ್ಲಿಯೇ ಇರ್ತಕ್ಕಂಥ ಅಧಿಕಾರಿಗಳು ಅವರಿಗೆ ಪರ್ಮಿಷನ್ ಕೊಡಬಾರ್ದು ಅಂತಕ್ಕಂಥದ್ದನ್ನು ನಾವು ಅಪೀಲ್ ಮಾಡೀವಿ. ಇವತ್ತು ಜಿಲ್ಲಾಧಿಕಾರಿಗಳನ್ನು ನಾವು ಕೇಳ್ಕೊಂಡೀವಿ, ಅಲ್ಲಿ ಯಾವುದಕ್ಕೆ ನೀವು ಪರ್ಮಿಷನ್ ಕೊಡಬಾರ್ದು ಅಂತ. ಕಾರಣ ಏನು ಅಂತಂತಂದ್ರೆ, ನೀವು ಪಥಸಂಚಲನ ಮಾಡ್ತಿರೋ, ನೀವು ದೀಪೋತ್ಸವ ಮಾಡ್ತಿರೋ, ಏನು ಮಾಡ್ತಿರೋ ಅದು ಜ ಡೆಮೋಕ್ರಸಿಯಲ್ಲಿ ಇಲ್ಲಿ ಪರ್ಮಿಷನ್. ಆದ್ರೆ ನಮ್ಮ ಒಂದು ಸೌಹಾರ್ದ ಕರ್ನಾಟಕದ ಬೇಡಿಕೆ ಏನದ, ನಮ್ಮ ಒಂದು ಡಿಮ್ಯಾಂಡ್ ಏನದ ಅಂತಂದ್ರೆ, ನೀವು ಲಾಠಿ ಹಿಡ್ಕೊಂಡು ಅಲ್ಲಿ ಮಾಡಬಾರ್ದ್ರಿ. ಲಾಠಿ ಹಿಡ್ಕೊಂಡು ಮಾಡಿದ್ರೆ ಅದು ನೀವು ಯಾರಿಗೆ ಹೊಡಿತೀರೋ ಏನು ಮಾಡ್ತೀರಿ ಅಂತ ಅನ್ನೋದು ಗೊತ್ತಾಗಲ್ಲ. ಯಾಕಂದ್ರೆ ಈಗಾಗಲೇ ಸೇಡಂದಲ್ಲಿ ಕೂಡ ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ವಿರೋಧ ಮಾಡಿದಾಗ ನಿಮ್ಮ ಕೈಯಲ್ಲಿ ಎಲ್ಲ ಬಡಿಗೆಗಳಿದ್ದು, ನೀವು ಆ ಟೈಮಿಗೆ ಏನು ಮಾಡ್ತೀರೋ ಅಂತಕ್ಕಂಥದ್ದು ನಾವು ಮಾಧ್ಯಮದಾಗ ನೋಡಿ ನಮಗೆ ಆಶ್ಚರ್ಯ ಅನಿಸಿತ್ತು. ಆ ಕಾರಣಕ್ಕಾಗಿ ನೀವು ಬಡಗಿ ಹಿಡ್ಕೊಂಡು, ನೀವು ಪೋಲ್ ಹಿಡ್ಕೊಂಡು ನೀವು ಪಥಸಂಚಲನ ಮಾಡಬೇಡ್ರಿ ಅಂತಕ್ಕಂಥದ್ದು ಸೌಹಾರ್ದ ಕರ್ನಾಟಕದ ಒಂದು ಬೇಡಿಕೆ ಅದ. ಆ ಹಿನ್ನೆಲೆಯಲ್ಲಿ ನಾವು ಚಿತ್ತಾಪುರದಲ್ಲಿ ನಾಳೆ ಒಂದು ಸಭೆ ಕೂಡ ಕರೆದೀವಿ. ಇಪ್ಪತ್ತೊಂಬತ್ತನೇ ತಾರೀಕು ಚಿತ್ತಾಪುರದಲ್ಲಿ ಒಂದು ಸೌಹಾರ್ದತೆವಾಗಿ ಇಡೀ ಸುಮಾರು ಹತ್ತು ಹದಿನೈದು ಸಾವಿರ ಜನ ಸೇರಿ ಅಲ್ಲಿ ಒಂದು ನಾವು ಒಂದು ಸೌಹಾರ್ದತ ವಾತಾವರಣ ನಿರ್ಮಾಣ ಆಗೋ ಸಲುವಾಗಿ ನಾವು ಎಲ್ಲರಿಗೂ ಬುದ್ಧಿ ಹೇಳೋದು. RSS ಅವ್ರು ನೀವು ಇಲ್ಲಿವರೆಗೂ ನಿಮ್ಗೆ ಏನಾದರೂ ಈ ದೇಶದ ಸಂಸ್ಕೃತಿ, ಈ ದೇಶದ ಏನಾದರೂ ನಿಮ್ಗೆ ಅರಿವಿತ್ತು ಅಂತಂತಂದ್ರೆ ನೀವು ಪರಿವರ್ತನೆ ಆಗ್ರಿ, ಲಾಠಿ ನಿಮ್ಮ ಕೈಯಿಂದ ಬಿಡ್ರಿ. ನೀವು ಸಾಮಾಜಿಕ ಸೇವೆ ಮಾಡ್ತಿದ್ರಿ ಅಂತಂದ್ರೆ ಉತ್ತಮವಾದ ಸೇವೆ ಮಾಡಿರಿ. ನೀವು ಮಾತಾಡ್ತೀರಿ ಈಗಾಗಲೇ ಎಲ್ಲ ಸಂದರ್ಭದಲ್ಲಿ ನಾವು ಮಾಡ್ತೀವಿ ಅಂತಕ್ಕಂಥದ್ದು. ಇಲ್ಲ, ನೀವು ಏನೂ ಮಾಡಿಲ್ಲ. ಈ ದೇಶದಲ್ಲಿ ಮಾಡ್ತಕ್ಕಂಥದ್ದು ಸಮ ಸಮಾಜ ನಿರ್ಮಾಣ ಮಾಡ್ತಕ್ಕಂಥವ್ರು ಮತ್ತು ಸೌಹಾರ್ದತೆಯನ್ನು ಕಾಪಾಡ್ತಕ್ಕಂಥವ್ರು. ಈ ದೇಶದಲ್ಲಿ ಏನಾದರೂ ಚಳವಳಿ ಮಾಡ್ಯಾರ? ನೀವು ಏನೂ ಚಳವಳಿ ಮಾಡಿಲ್ಲ. ಈ ದೇಶಕ್ಕೆ ನೀವು ಕೊಟ್ಟಿರ್ತಕ್ಕಂಥ ಕೊಡುಗೆ ಏನು ಅಂತಂದ್ರೆ ಜಾತಿ ಜಾತಿಗಳ ಮಧ್ಯದಲ್ಲಿ ಜಗಳ ಹಚ್ತಕ್ಕಂಥದ್ದು, ಧರ್ಮ ಧರ್ಮಗಳ ಮಧ್ಯದಲ್ಲಿ ಜಗಳ ಹಚ್ತಕ್ಕಂಥದ್ದು ನೀವು ಮಾಡಿರಿ. ಅಂಥ ವಾತಾವರಣ ಚಿತ್ತಾಪುರದಲ್ಲಿ, ಗುಲ್ಬರ್ಗದಲ್ಲಿ ನಿರ್ಮಾಣ ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ನಾವು ಸೌಹಾರ್ದ ಕರ್ನಾಟಕದ ವತಿಯಿಂದ ಆ ಮಾಡ್ತಕ್ಕಂಥ ಮಾರ್ಚನ್ನು ತಡಿಬೇಕು ಅಂತಕ್ಕಂಥದ್ದು ಜಿಲ್ಲಾಧಿಕಾರಿಗಳ ಮುಖಾಂತರ ನಾವು ಒತ್ತಾಯವನ್ನು ಮಾಡಿದ್ವಿ.